ಓಂ ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ ಯದ್ಭದ್ರಂತನ್ನ ಆಸುವ. ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ಬಂಧು ಭಗಿನಿಯರಿಗೂ ಕೂಡ ನನ್ನ ನಮಸ್ಕಾರ. ಇಂತಹ ಒಂದು ಸುಂದರವಾದ ಆಧ್ಯಾತ್ಮಿಕ ವಾತಾವರಣದಲ್ಲಿ ನನ್ನ ಗುರು ಹಿರಿಯರಿಂದ ಕಲಿತಂತಹ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಇವತ್ತಿನ ಸಮಾಜ ಯಾವ ದಿಕ್ಕಲ್ಲಿ ನಡೀತಾ ಇದೆ, ಓಡ್ತಾ ಇದೆ, ಅಥವಾ ಇವತ್ತಿನ ಯುವ ಜನತೆ ಹೇಗಿದೆ ಅನ್ನೋದನ್ನ ಒಂದ್ಸರ್ತಿ ನಾವು ಕಣ್ಬಿಟ್ಟು ನೋಡಿದ್ದೆ ಆದ್ರೆ ಒಂದು ಅಂಶ ನಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಏನಪ್ಪಾ ಅಂತಂದ್ರೆ, ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು ಈ ಜೀವನನ ಎಂಜಾಯ್ ಮಾಡಬೇಕು, ಖುಷಿ ಪಡಬೇಕು. ಇದನ್ನೇನಂತಾರೆ, ಭೋಗವಾದ ಅಂತ ಕರೀತಾರೆ. ಈ ಜೀವನದಲ್ಲಿ ಈ ಶರೀರ ಸಿಕ್ಕಿರೋ ಅಂಥದ್ದೇ ಭೋಗ ಮಾಡೋದಿಕ್ಕೆ, ಅನುಭವಿಸೋದಿಕ್ಕೆ. ಹಾಗಾಗಿ ಎಷ್ಟೆಷ್ಟು ಸಾಧ್ಯವೋ ಅಷ್ಟಷ್ಟು ಆ ಕೆಲಸ ಮಾಡ್ತಾ ಇರಬೇಕು. ಅದಕ್ಕೆ ಬೇಕಾದಂತಹ ಹೊಸ ಹೊಸದನ್ನ ಕಂಡುಹಿಡಿತೀವಿ, ಅನುಭವಿಸ್ತಾ ಹೋಗ್ತೀವಿ ಅಂತ ಹೇಳಿ. ಆದ್ರೆ ಇದರ ಪರಿಣಾಮ ಏನಾಗ್ತಾ ಇದೆ ಸಮಾಜದಲ್ಲಿ, ಇದನ್ನು ಕೂಡ ನಾವು ನಿಶ್ಚಯವಾಗಿ ಗಮನಿಸಬೇಕಾಗಿದೆ. ಎಷ್ಟೆಷ್ಟು ಭೋಗ ಅಂತ ಹೇಳಿ ಅದರ ಹಿಂದೆ ನಾವು ಹೋಗ್ತಾ ಇದ್ದೀವೋ ಅದೇ ರೀತಿಯಾಗಿ ನೆನೆ ರೋಗವೂ ಕೂಡ ಸಮಾಜದಲ್ಲಿ ಹೆಚ್ಚಾಗ್ತಾ ಇದೆ. ಆ ರೋಗ ಯಾವುದು? ಕೇವಲ ದೇಹಕ್ಕೆ ಮಾತ್ರ ಅಲ್ಲ, ದೇಹದ ರೋಗವೂ ಅಷ್ಟೇ. ಹಿಂದೆ ಎಷ್ಟು ಆಸ್ಪತ್ರೆಗಳಿತ್ತು, ಇವತ್ತೆಷ್ಟು ಆಸ್ಪತ್ರೆ ಇದೆ. ಆದ್ರೆ ನಾವು ಅನ್ಕೊಂಡಿದೀವಿ ನಮ್ಮೂರಲ್ಲಿ ಆಸ್ಪತ್ರೆ ಹೆಚ್ಚಾದ್ರೆ ಅದು ಅಭಿವೃದ್ಧಿ ಅಂತ ಅನ್ಕೊಂಡಿದೀವಿ. ನಿಜ ನೋಡಕ್ ಹೋದ್ರೆ ಅದು ಅಭಿವೃದ್ಧಿ ಅಲ್ಲ. ಆಸ್ಪತ್ರೆ ಹೆಚ್ಚಾಯ್ತು ಅಂತಂದ್ರೆ ರೋಗಿಗಳು ಹೆಚ್ಚಾದ್ರು ಅಂತ ಅರ್ಥ. ಹೇಗೆ ಹೇಗೆ ಭೋಗ ಹೆಚ್ಚಾಗ್ತಾ ಹೋಗುತ್ತೋ ಹಾಗಾಗಿ ಸಮಾಜದಲ್ಲಿ ದುಃಖ, ಸಮಸ್ಯೆ, ಗೊಂದಲ ಇದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದ್ರೆ ಭೋಗ ಬೇಡವಾ, ಬಿಟ್ಬಿಡಣ್ವಾ? ಭೋಗವೇ ಇಲ್ಲದೆ ಕೇವಲ ಈ ದೇಹ ಏನು ಅಲ್ಲ ಅನ್ಕೊಂಡು ಕೇವಲ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯಕ್ಕಾಗತ್ತಾ ಅಂದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಈ ಎರಡರ ನಡುವಿನ ಒಂದು ಸಮನ್ವಯ ಅಂದ್ರೆ ನಾವು ಭೋಗವನ್ನೂ ಇಟ್ಕೊಳ್ಬೇಕು, ಹಾಗೇನೆ ಆಧ್ಯಾತ್ಮಿಕ ದೃಷ್ಟಿಯನ್ನು ಇಟ್ಕೊಳ್ಬೇಕು. ಇವೆರಡರ ಸಮನ್ವಯ ಯಾವುದಿದೆಯೋ ಅದು ನಿಜವಾಗಿಯೂ ಸಮಾಜವನ್ನ ಶಾಂತಿಯ ಕಡೆಗೆ, ಸಮಸ್ಯೆ ಇಲ್ಲದೆ ಇರುವಂತಹ, ರೋಗವಿಲ್ಲದಂತಹ ಒಂದು ಸಮಾಜದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಹೇಗೆ ಈ ಸಮನ್ವಯ ಮಾಡುವಂತಹ ಒಂದು ಅಂಶ ಯಾವುದಪ್ಪ ಅಂತಂದ್ರೆ ಅದನ್ನೇ ನಾವು ಧರ್ಮ ಅಂತ ಹೇಳಿ ಕರಿತೀವಿ. ನಾನು ಹೇಗೆ ಬೇಕಾದ್ರೂ ಇರಬಹುದು, ನನಗೆ ಯಾವ ಚೌಕಟ್ಟು ಇಲ್ಲ, ನನಗೆ ಖುಷಿ ಬಂದಾಗ ನಾ ಜೀವನ ಮಾಡ್ತೀನಿ ಅಂತಂದ್ರೆ ಅದು ಧರ್ಮ ಅಂತ ಅನ್ನಿಸ್ಕೊಳ್ಳಲ್ಲ. ಒಂದು ಪರಿಧಿಯಲ್ಲಿ ಹೇಗೆ ನಾವು ಬಾಳ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಅದನ್ನ ಧರ್ಮ ಅಂತ ಹೇಳಿ ಕರೀತಾರೆ.
ಸರಿ, ಧರ್ಮ ಅಂತೇನೋ ಹೇಳಿದ್ರಿ, ಯಾವ ಧರ್ಮ ಅಂತ ಪ್ರಶ್ನೆ ಬರುತ್ತೆ. ಯಾಕೆಂದ್ರೆ ಇವತ್ತು ನಾವು ಅನೇಕ ಧರ್ಮಗಳಿದೆ ನಮ್ಮ ಸಮಾಜದಲ್ಲಿ ಅಂತ ಹೇಳಿ ಅನ್ಕೊಂಡಿದೀವಿ. ಎಷ್ಟೊಂದು ಧರ್ಮಗಳಿದೆ, ಅವರವರ ನಂಬಿಕೆಯ ಪ್ರಕಾರ ಅವರವರು ಅನೇಕ ಧರ್ಮಗಳನ್ನ ಇಟ್ಕೊಂಡಿದ್ದಾರೆ. ಇವಾಗ ಯಾವ ಧರ್ಮವನ್ನ ಅನುಸರಿಸಿದ್ರೆ ಈ ನಮ್ಮ ಸಮಾಜ ಚೆನ್ನಾಗಿರುತ್ತೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆದ್ರೆ ಯಾವ ಧರ್ಮ ಅನ್ನುವಂಥ ಪ್ರಶ್ನೆಗೆ ಅವಕಾಶನೇ ಇಲ್ಲ. ಧರ್ಮ ಅನ್ನುವಂಥ ಪದದ ಅರ್ಥವನ್ನ ನಾವು ಸರಿಯಾಗಿ ತಿಳಿದಾಗ, ನಾವು ಎಷ್ಟೊಂದು ಪದಗಳನ್ನ ಬಳಸ್ತೀವಿ, ಆದ್ರೆ ಸಂಸ್ಕೃತ ಅಥವಾ ವೇದ ಭಾಷೆಯಲ್ಲಿ ಇರುವಂತಹ ಒಂದು ವ್ಯವಸ್ಥೆಯನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಕೇವಲ ಪದಗಳನ್ನ ಬಳಸಿದಾಗ ಪದದ ನಿಜವಾದ ಅರ್ಥ ಏನು ಅನ್ನೋದು ನಮಗೆ ಸಿಗಲ್ಲ. ಈಗ ಧರ್ಮ ಅನ್ನುವಂಥ ಒಂದು ಪದದ ಸರಿಯಾದ ಅರ್ಥವನ್ನ ನಾವು ನೋಡಿದ್ರೆ, ಯಾವುದು ನಮ್ಮನ್ನ ಧರಿಸುತ್ತದೋ, ಯಾವುದು ನಮ್ಮನ್ನ ಪೋಷಿಸುತ್ತದೋ, ಅಂದ್ರೆ ಯಾವುದು ಉಳಿಸಿ ಬೆಳೆಸುತ್ತೋ ನಮ್ಮನ್ನ, ಅದನ್ನ ಧರ್ಮ ಅಂತ ಹೇಳಿ ಕರೀತಾರೆ. ಇಂತಹ ತತ್ವಗಳು, ಇಂತಹ ನಿಯಮಗಳು ಜಗತ್ತಿನಲ್ಲಿ ಯಾವೆಲ್ಲವಿದೆಯೋ ಅವೆಲ್ಲವನ್ನೂ ಕೂಡ ಧರ್ಮ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಈಗ ನಾವು ಯೋಚನೆ ಮಾಡ್ಬೇಕು, ಧರ್ಮ ಅನೇಕ ಇರೋದಕ್ಕೆ ಹೇಗ್ ಸಾಧ್ಯ? ಎಲ್ಲರನ್ನೂ ಸರಿಯಾಗಿ ಪೋಷಿಸಿ ಧರಿಸುವಂತಹ ತತ್ವಗಳು ಜಗತ್ತಿನಲ್ಲಿ ಎಲ್ಲರಿಗೂ ಒಂದೇ ಆಗಿರೋದಕ್ಕೆ ಸಾಧ್ಯನೇ ಹೊರತು ಇವ್ರಿಗೊಂದು ಅವ್ರಿಗೊಂದು ಅವ್ರಿಗೊಂದು ಆಗಿರೋದಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಉದಾಹರಣೆಗೆ ಹೇಳೋದಿದ್ರೆ, ನನ್ನ ಆಹಾರ ಕ್ರಮ ಸರಿಯಾಗಿದ್ರೆ ನನ್ನ ದೇಹ ಚೆನ್ನಾಗಿರುತ್ತೆ, ನನ್ನ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ನಿಯಮ. ಇದು ಒಬ್ರೊಬ್ರಿಗೂ ಬೇರೆ ಬೇರೆನಾ? ಅವರವರ ನಂಬಿಕೆಗನುಸಾರ ಇದು ಬೇರೆ ಆಗ್ತಾ ಹೋಗತ್ತಾ? ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದೇ. ಸರಿಯಾದ ಆಹಾರ ಕ್ರಮವನ್ನ ಯಾರ್ಯಾರು ಪಾಲಿಸ್ತಾರೋ ಅವರೆಲ್ರಿಗೂ ಆರೋಗ್ಯ ಸಿಗತ್ತೆ ಅನ್ನೋದು ಎಲ್ಲರಿಗೂ ಒಂದೇ ನಿಯಮ. ಹಾಗಾಗಿ ಧರ್ಮವೂ ಕೂಡ ಎಲ್ಲರಿಗೂ ಒಂದೇ. ಯಾವತ್ತೂ ಕೂಡ ಧರ್ಮ ಬೇರೆ ಬೇರೆ ಆಗಕ್ ಸಾಧ್ಯ ಇಲ್ಲ. ಯಾವುದು ಆ ಧರ್ಮ? ಅದೇ ಈ ಜಗತ್ತಿನ ನಿಯಮಗಳು. ಭಗವಂತ ಈ ಜಗತ್ತನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಯಾವ ನಿಯಮಗಳನ್ನ ಇದ್ರಲ್ಲಿ ಇಟ್ಟಿದ್ದಾನೆ ಅಂತ ನಾವು ಅರ್ಥ ಮಾಡ್ಕೊಳ್ತೀವಲ್ಲ, ಅದು ಧರ್ಮ. ಅದನ್ನೇ ಕರಿತೀವಿ ಮಾನವೀಯ ಧರ್ಮ ಅಂತ. ಅದನ್ನೇ ಇನ್ನೊಂದು ಹೆಸರಿನಿಂದ ಕರಿತೀವಿ ವೈದಿಕ ಧರ್ಮ ಅಂತ. ವೇದ ವೈದಿಕ ಧರ್ಮ ಅಂತ ಹೇಳಿದ ತಕ್ಷಣ ಮತ್ತೆ ನಮ್ಗೆ ಸಣ್ಣದ ಗೊಂದಲ ಶುರುವಾಗುತ್ತೆ. ಎಲ್ರಿಗೂ ಇರುವಂತದ್ದ ಇದು, ಎಲ್ರಿಗೂ ಸಂಬಂಧಪಟ್ಟಿದ್ದ, ಹೌದಾ ಅಲ್ವಾ ಅಂತ. ಖಂಡಿತವಾಗಿ ವೈದಿಕ ಧರ್ಮ ಅನ್ನುವಂಥದ್ದು ಇಂತಹ ಜಗತ್ತಿನ ನಿಯಮಗಳನ್ನ, ಅಂದ್ರೆ ಎಲ್ರಿಗೂ ಎಲ್ಲ ಕಾಲಕ್ಕೂ ಎಲ್ಲ ಸ್ಥಳಗಳಲ್ಲೂ ಸಲ್ಲುವಂತಹ, ಯಾವುದೇ ಜಾತಿ ಮತ ಲಿಂಗಗಳ ಭೇದವಿಲ್ಲದೆ ಎಲ್ರಿಗೂ ಕೂಡ ಮಾರ್ಗದರ್ಶನ ಮಾಡುವಂತಹ ಏಕೈಕ ಗ್ರಂಥ ಜಗತ್ತಿನಲ್ಲಿರೋದಾದ್ರೆ ಅದು ವೇದಗಳು ಮಾತ್ರ. ನಮ್ಗಿಲ್ಲಿ ಒಂದು ಸಣ್ಣ ಗೊಂದಲ ಇದೆ. ಏನಪ್ಪಾ ಅಂತಂದ್ರೆ, ನಾವು ಧರ್ಮಕ್ಕೂ ಮತ್ತು ಮತಕ್ಕೂ ತಳಕ್ ಹಾಕೊಂಡ್ಬಿಟ್ಟಿದೀವಿ. ಮತ ಬೇರೆ, ಧರ್ಮ ಬೇರೆ. ಈ ಒಂದು ವ್ಯತ್ಯಾಸವನ್ನ ನಾವ್ ಯಾವತ್ತೂ ಕಂಡುಕೊಳ್ಬೇಕು. ವೈದಿಕ ಧರ್ಮವೇ ಹೊರತು ವೈದಿಕ ಯಾವತ್ತೂ ಕೂಡ ಮತ ಅಲ್ಲ, ಯಾರೋ ಒಬ್ಬರ ಅಭಿಪ್ರಾಯ ಅಲ್ಲ. ಮತ ಅಂತಂದ್ರೆ ಯಾವುದೋ ಒಂದು ಸಮುದಾಯದ ನಂಬಿಕೆ, ಯಾವುದೋ ಒಂದು ವ್ಯಕ್ತಿಯ ಅಭಿಪ್ರಾಯ, ಯಾರೋ ಒಬ್ರು ಅವರ ಜ್ಞಾನದ ಸೀಮಿತತೆಯಲ್ಲಿ ಹೇಳಿದಂಥ ವಿಷಯಕ್ಕೆ ಮತ ಅಂತ ಕರಿತೀವಿ. ಆದ್ರೆ ಇದೆಲ್ಲವನ್ನೂ ಮೀರಿ ಕೇವಲ ಸತ್ಯವನ್ನ ಮಾತ್ರ ಹೇಳಿದ್ರೆ ಅದನ್ನ ಧರ್ಮ ಅಂತ ಕರೀತಾರೆ. ಯಾವುದೇ ವ್ಯಕ್ತಿಯ ಹೆಸರನ್ನ ಹೇಳದೆ ಯಾವುದೇ ಒಬ್ರು ಕೂಡ ಇಂಥವ್ರು ಇದನ್ನ ಅನುಸರಿಸಬಹುದು ಅನುಸರಿಸಬಾರ್ದು ಅನ್ನೋದನ್ನ ಹೇಳದೆ ಎಲ್ಲರಿಗೋಸ್ಕರ ತೆರೆದಿಟ್ಟಂತಹ ಮನುಷ್ಯ, ಕೇವಲ ಮನುಷ್ಯ ಮಾತ್ರರಿಗೆ ಕೊಟ್ಟಂತಹ ಒಂದು ಮಾರ್ಗದರ್ಶನ ಜಗತ್ತಲ್ಲಿ ಇರೋದಾದ್ರೆ ಅದು ವೇದಗಳು ಮಾತ್ರ, ಬೇರೆ ಯಾವುದೂ ಅಲ್ಲ. ಇದನ್ನೇ ಧರ್ಮ ಅಂತ ಹೇಳಿ ಕರೆದಿರೋದು. ಇಂತಹ ಧರ್ಮವನ್ನ ನಾವ್ ಯಾವಾಗ ಅನುಸರಿಸ್ತೀವಿ ಅವಾಗ ಖಂಡಿತವಾಗಿ ಸಮಾಜ ಸುಖ ಶಾಂತಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗತ್ತೆ. ಅನೇಕ ಕಾರಣಗಳಿಂದ ನಮ್ಮ ಮೇಲೆ ಆದಂತಹ ದಾಳಿಗಳಿರ್ಬೋದು ಅಥವಾ ಕೆಲವು ಕಾಲದಲ್ಲಿ ಆದಂತಹ ಬದಲಾವಣೆಗಳಿರ್ಬೋದು. ಈ ಎಲ್ಲ ಕಾರಣಕ್ಕೆ ನಾವು ವೇದಗಳ ಪರಂಪರೆಯನ್ನ, ವೇದ ನಮ್ಗೆ ಏನ್ ತಿಳಿಸತ್ತೆ ಅನ್ನುವಂಥ ಪರಂಪರೆಯನ್ನ ನಾವು ಸಾಕಷ್ಟು ಕಳ್ಕೊಂಡಿದೀವಿ. ಆದ್ರೆ ಮತ್ತೆ ನಾವು ವೇದಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಈ ಸಮಾಜ ಚೆನ್ನಾಗಿರೋದಕ್ಕೆ ಸಾಧ್ಯ ಇದೆ. ಒಂದು ಉದಾಹರಣೆಯನ್ನ ನಿಮ್ಮ ಎದುರುಗಿಡ್ತೀನಿ, ನಮ್ಗೆ ಗೊತ್ತಾಗತ್ತೆ ಹೇಗೆ ವೇದದ ವಿಷಯಗಳು ನಮ್ಮೆಲ್ಲರಿಗೂ ಸೇರಿದಂಥದ್ದು, ನಮ್ಮ ಜೀವನದಲ್ಲಿ ಹೆಜ್ಜೆ ಹೆಜ್ಜೆಗೂ ಮಾರ್ಗದರ್ಶನ ಮಾಡುವಂಥದ್ದು ಅಂತ. ನಾವೆಲ್ಲರೂ ಕೂಡ ಇಲ್ಲಿ ಗಾಯತ್ರಿ ಜಪವನ್ನ ಮಾಡಿದೀವಿ. ಆ ಗಾಯತ್ರಿ ಮಂತ್ರದ ಒಂದು ಉದಾಹರಣೆ ತಗೊಂಡ್ರೆ ಸಾಕು, ವೇದಗಳ ಮಹತ್ವ ನಮ್ಗೆ ಅರ್ಥ ಆಗತ್ತೆ. ಹೇಗೆ ವೇದಗಳ ಉಚ್ಚಾರಣೆ ಮಾಡೋದಕ್ಕೆ ಒಂದು ಪಾವಿತ್ರ್ಯ ಇದೆಯೋ, ಉಚ್ಚಾರಣೆ ಮಾಡೋದ್ರಿಂದ ಸಾಕಷ್ಟು ನಮ್ಗೆ ಲಾಭಗಳಿದೆಯೋ, ಹಾಗೇನೆ ವೇದಗಳ ಅರ್ಥವನ್ನ ತಿಳಿದಾಗ ಆ ಉಚ್ಚಾರಣೆಯ ಪರಿಪೂರ್ಣತೆ ನಮಗೆ ಸಿಗತ್ತೆ. ಜೀವನದಲ್ಲಿ ಆಚರಣೆ ಮಾಡಿದಾಗ ನಿಜವಾಗ್ಲೂ ಅದರ ಸಾರ್ಥಕತೆ ಉಂಟಾಗತ್ತೆ. ಏನು ಗಾಯತ್ರಿ ಮಂತ್ರದ ಅರ್ಥ? ಓಂ ಭೂಹು ಭುವಃ ಸ್ವಃ. ಓಂ ಅಂತಂದ್ರೆ ರಕ್ಷಕನಾದಂತಹ ಭಗವಂತನಿಗೆ ಇರುವಂತಹ ಹೆಸರು. ಭೂಹು ಭುವಃ ಸ್ವಃ ಅಂತಂದ್ರೆ ಸತ್ಯ ಸ್ವರೂಪನಾಗಿದ್ದಾನೆ ಮತ್ತು ಎಲ್ಲೆಡೆಯೂ ಇದ್ದಾನೆ ಭಗವಂತ, ಇದ್ದಾನೆ, ಇದ್ದಾಳೆ, ಇದೆ. ನಾವು ಯಾವ ಸ್ವರೂಪದಲ್ಲಿ ಬೇಕಾದ್ರೂ ಹೇಳ್ಬೋದು. ಭಗವಂತ ಅನ್ನುವಂಥ ಶಕ್ತಿಯನ್ನ ಇಲ್ಲಿ ಹೇಳ್ತಾ ಇರುವಂತದ್ದು. ಸ್ವಃ ಅಂತಂದ್ರೆ ಆನಂದ ಸ್ವರೂಪನಾಗಿದ್ದಾನೆ. ಆ ಭಗವಂತನ ಹತ್ರ ಒಂದು ಶಕ್ತಿ ಇದೆ. ದೇವಸ್ಯ ಅಂತಂದ್ರೆ ಭಗವಂತ, ನಮಗೆ ಎಲ್ಲವನ್ನೂ ಕೊಟ್ಟಿರುವಂತಹ ಭಗವಂತ. ಸವಿತುಹು ಅಂತಂದ್ರೆ ಪ್ರೇರಕನಾದಂತಹ ಭಗವಂತ. ಸವಿತುಹು ದೇವಸ್ಯ ಅಂತಹ ಭಗವಂತನ ಒಂದು ಗುಣ, ಆ ಗುಣ ನಾವೆಲ್ಲರೂ ಕೂಡ ಧೀಮಹಿ, ಧರಿಸೋಣ ಅಂತ ಹೇಳ್ತಾ ಇದೆ. ಎಂತಹ ಗುಣ ಅದು ಅಂತಂದ್ರೆ ವರೇಣ್ಯಂ. ವರೇಣ್ಯಂ ಅಂತಂದ್ರೆ ಎಲ್ಲರೂ ಸ್ವೀಕರಿಸಲೇಬೇಕು ಅಂತಹ ಒಂದು ಗುಣ. ಯಾವ್ದಪ್ಪ ಅದು ಅಂತಂದ್ರೆ ಭರ್ಗಃ. ಇಡೀ ಮಂತ್ರದಲ್ಲಿ ಮುಖ್ಯವಾಗಿ ಹೇಳಿರುವಂತಹ ಪದವೇ ಅದು ಭರ್ಗಃ ಅಂತ ಹೇಳಿ. ಭರ್ಗಸ್ ಅಂದ್ರೆ ಅದು ಎಂತಹ ಶಕ್ತಿ? ಸುಡುವಂತಹ ಶಕ್ತಿ. ಯಾವುದನ್ನ ಸುಡುವಂಥದ್ದು ಅಂತಂದ್ರೆ ಪಾಪಗಳನ್ನ ಸುಡುವಂತಹ ಶಕ್ತಿಗೆ ಭರ್ಗಸ್ ಅಂತ ಹೇಳಿ ಕರೆದಿದ್ದಾರೆ. ಪಾಪಗಳನ್ನ ಸುಡೋದು ಅಂದ್ರೆ ಏನು? ನಾ ಮಾಡ್ಬಿಟ್ಟೆ, ನನಗೆ ಶುಗರ್ ಇದೆ, ಆದ್ರೆ ನಾನು ಹೋಗಿ ಒಂದ್ ಅರ್ಧ ಕೆಜಿ ಸ್ವೀಟ್ ತಿಂದಾಯ್ತು, ಇವಾಗ ಏನ್ ಮಾಡೋಣ? ಈಗೇನು ಮಾಡಕ್ಕಾಗಲ್ಲ. ಪಾಪಗಳನ್ನ ಸುಡುವುದು ಅಂದ್ರೆ ಅದರ ಅರ್ಥ, ಮಾಡಕ್ ಮುಂಚೆ, ಯಾವುದೇ ಕೆಲಸ ಮಾಡಕ್ ಮುಂಚೆ ಮೊದಲು ಆಲೋಚನೆಗಳು ಇಲ್ಲಿ ಬರುತ್ತೆ. ಅದನ್ನ ಯಾವಾಗ ನಾವು ಸರಿ ಮಾಡ್ತೀವೋ, ಸುಡ್ತಾ ಹೋಗ್ತೀವೋ, ಅವಾಗ ತನ್ನಿಂತಾನೆ ಜೀವನವೂ ಕೂಡ ಸರಿಯಾಗ್ತಾ ಹೋಗುತ್ತೆ. ಆ ಪಾಪವನ್ನ ಅಂದ್ರೆ ಪಾಪದ ಚಿಂತನೆಗಳನ್ನ ಸುಡಬೇಕು ಅನ್ನುವಂಥದ್ದು ಗಾಯತ್ರಿ ಮಂತ್ರದ ತಾತ್ಪರ್ಯ. ಯಾರ್ಯಾರು ಗಾಯತ್ರಿ ಮಂತ್ರವನ್ನ ಉಚ್ಚಾರಣೆ ಮಾಡ್ತಾರೆ ಅವರು ನೆನಪಿಸ್ಕೊಳ್ತೀವಿ ಮತ್ತೊಮ್ಮೆ, ಏನು, ನನ್ನ ತಲೆಯಲ್ಲಿ ಯಾವುದೇ ಪಾಪ ಚಿಂತನೆಗಳು ಬರೋದು ಬೇಡ, ಯಾವುದೇ ತಪ್ಪಾದಂತಹ ಚಿಂತನೆಗಳು ನನ್ನ ತಲೆಯಲ್ಲಿ ಬರೋದು ಬೇಡ. ಯಾಕೆ ಅಂದ್ರೆ ಭಗವಂತನಲ್ಲಿರುವಂತಹ ಈ ಶಕ್ತಿಯನ್ನ ಧೀಮಹಿ ನಾವೆಲ್ಲರೂ ಧರಿಸ್ಕೊಳ್ಳೋಣ.
ಅಂತ ಹೇಳಿ. ಇನ್ನು ಮುಂದಿನ ಸಾಲು ಧಿಯೋ ಯೋನ ಪ್ರಚೋದಯಾತ್. ಹಾಗಾಗಿ ನಮ್ಮ ಧೀಶಕ್ತಿ ಏನಿದೆ ಅಂದ್ರೆ ಬುದ್ಧಿ ಮತ್ತು ಕೆಲಸ ಮಾಡುವಂತಹ ಶಕ್ತಿ ಇದು ಹೆಚ್ಚಾಗ್ಲಿ ಅಂತ. ಈಗ ಹೇಳಿ, ಈ ಮಂತ್ರ ಏನ್ ಹೇಳ್ತಾ ಇದೆ, ಈ ವಿಷಯ ಯಾರಿಗ್ ಸೇರಿದ್ದು? ಯಾರಿಗಲ್ಲ, ಎಲ್ಲರಿಗೂ ಸೇರಿದ್ದು. ಯಾವ ಕಾಲಕ್ಕೆ ಸೇರಿದ್ದು, ಯಾವ ಕಾಲಕ್ಕಲ್ಲ, ಎಲ್ಲ ಕಾಲಕ್ಕೂ ಸೇರಿದ್ದು. ನಾವು ಈ ಅರ್ಥವನ್ನ ತಿಳಿದು ಇವತ್ತಿನ ಸಮಾಜಕ್ಕೆ ನಾವು ಇದನ್ನ ಪ್ರತಿಪಾದನೆ ಮಾಡದೇ ಇರೋ ಕಾರಣದಿಂದಲೇ ವೈದಿಕ ಧರ್ಮದ ಬಗ್ಗೆ ಸಾಕಷ್ಟು ಅಪನಂಬಿಕೆಗಳು ಅಥವಾ ಅಪವ್ಯಾಖ್ಯೆಗಳು ನಡೀತಾ ಇರುವಂಥದ್ದು. ಇವಾಗ ಯಾವುದೇ ಒಬ್ಬ ಬ್ರಹ್ಮಚಾರಿಗೆ ನಾವು ಒಂದು ಉಪನಯನ ಮಾಡಿ ನೀನು ಗಾಯತ್ರಿ ಜಪ ಮಾಡ್ಬೇಕಪ್ಪ ಅಂತ ಹೇಳ್ತೀವಿ. ಗಾಯತ್ರಿ ಜಪ ಮಾಡಿ ಯಾಕೆ ಮಾಡ್ಬೇಕು ಪ್ರಶ್ನೆ ಕೇಳ್ತಾರೋ ಇಲ್ವೋ? ಕೇಳ್ತಾರೆ. ನಮ್ಮ ಹತ್ರ ಸರಿಯಾದಂಥ ಉತ್ತರ ಇದೆಯಾ? ಅವ್ರಿಗೆ ಅರ್ಥ ಮಾಡಿಸುವಂತ ವೈಜ್ಞಾನಿಕವಾದಂಥ ಉತ್ತರ ನಮ್ಮ ಹತ್ರ ಇದ್ರೆ ನಾವು ಖಂಡಿತ ಅವ್ರನ್ನ ವೈದಿಕ ಧರ್ಮಕ್ಕೆ ಎಳ್ಕೊಂಡ್ ಬರ್ಬೋದು. ಯಾವಾಗ ನಮ್ಮ ಹತ್ರ ಉತ್ತರ ಇಲ್ಲ, ಯಾವಾಗ ನಾವು ಅದರ ಬಗ್ಗೆ ಸರಿಯಾದಂಥ ಅರಿವನ್ನ ಮೂಡಿಸ್ಕೊಂಡಿಲ್ಲ, ಖಂಡಿತ ನಾವು ಮುಂದಿನ ಜನಾಂಗಕ್ಕೆ ಅದನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಕೊಡಬಹುದು, ಹೇಳ್ಬೇಕು, ನೋಡಪ್ಪ ಗಾಯತ್ರಿ ಮಂತ್ರ ಇರೋದು ಹಾಗೆ. ಬೆಳಗ್ಗೆ ಮನೆ ಕ್ಲೀನ್ ಮಾಡ್ತೀವಿ, ಸಂಜೆ ಹೊತ್ತಿಗೆ ಏನಾಗುತ್ತೆ, ಮತ್ತೆ ಕಸ ಬೀಳುತ್ತೆ, ಮತ್ತೆ ಗುಡಿಸ್ತೀವಿ, ಬೆಳಗ್ಗೆ ಮತ್ತೆ ಗುಡಿಸ್ತೀವಿ. ಅದೇ ತರನೇ ನಮ್ಮ ತಲೆಯಲ್ಲೂ ಬೇಕಾದಷ್ಟು ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ. ಬೆಳಗ್ಗೆ ಒಂದ್ಸರ್ತಿ ಗಾಯತ್ರಿ ಜಪ ಮಾಡ್ತೀವಿ, ಏನಾಗತ್ತೆ, ಶುದ್ಧ ಮಾಡ್ಕೊಳ್ತೀವಿ. ಮತ್ತೆ ಸಂಜೆ ಹೊತ್ತಿಗೆ ಏನೇನೇನೇನೋ ಆಗೋಗುತ್ತೆ. ಅಯ್ಯೋ ಅವ್ರಿಗೇನ್ ತೊಂದರೆ ಮಾಡ್ಲಿ, ಇವ್ರನ್ನೇನ್ ಬೈಲಿ, ಅವ್ರು ಅವತ್ ನಂಗೇನೋ ಮಾಡಿದ್ರು, ಅವ್ರಿಗೇನ್ ನಾನು ಮೋಸ ಮಾಡ್ಲಿ, ಈ ತರ ಎಲ್ಲ ಮತ್ತೆ ಬಂದ್ಬಿಡುತ್ತೆ. ಮತ್ತೆ ಸಂಜೆ ಏನ್ ಮಾಡ್ಬೇಕು, ಅದನ್ನ ಮತ್ತೆ ಎಲ್ಲ ಸ್ವಚ್ಛ ಮಾಡ್ಬೇಕು. ಇದಕ್ಕೋಸ್ಕರ ಗಾಯತ್ರಿ ಜಪ ಮಾಡ್ಬೇಕು ಅಂತ ನಾವು ನಮ್ಮ ಮಕ್ಳಿಗೆ ಹೇಳ್ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಿಯೂ ಅವ್ರು ಮಾಡ್ತಾರೆ. ನಮ್ಮ ಈ ಒಂದು ವೈದಿಕ ಧರ್ಮದಲ್ಲಿ, ವೈದಿಕ ಪರಂಪರೆಯಲ್ಲಿ ಏನೇನಿದೆಯೋ ಇದೆಲ್ಲವಕ್ಕೂ ಕೂಡ ಸರಿಯಾದಂತಹ ವೈಜ್ಞಾನಿಕವಾದಂತಹ ಅರ್ಥ ಇದೆ. ಸುಮ್ಸುಮ್ನೆ ಮಾಡಿರುವಂಥದ್ದಲ್ಲ. ಜಗತ್ತಿನ ನಿಯಮಕ್ಕೆ ಅನುಗುಣವಾಗಿ ಹೇಗೆ ಬದುಕಬೇಕು ಅನ್ನುವಂಥದ್ದನ್ನ ಹೇಳ್ಕೊಡೋದಕ್ಕೆ ವೈದಿಕ ಧರ್ಮ ಇರುವಂಥದ್ದು. ಹಾಗಾಗಿ ಅದನ್ನ ಸರಿಯಾಗಿ ಅರಿತುಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಯಾಕೆ ಅಂದ್ರೆ ನಾವೆಲ್ಲರೂ ಕೂಡ ಆಸ್ತಿಕರಿದ್ದೀವಿ, ವೇದಗಳ ಬಗ್ಗೆ ಶ್ರದ್ಧಾಳುಗಳಾಗಿದ್ದೀವಿ, ವಿಪ್ರರು ಅಂತ ಹೇಳಿ ಕರೆಸ್ಕೊಂಡಿದ್ದೀವಿ. ವಿಪ್ರರಲ್ಲದೆ ಇನ್ಯಾರು ಈ ಕೆಲಸ ಮಾಡೋದಕ್ಕೆ ಸಾಧ್ಯ? ನಿರುಕ್ತ ಅನ್ನುವಂಥ ಒಂದು ಶಾಸ್ತ್ರದಲ್ಲಿ ಯಾಸ್ಕಾಚಾರ್ಯರು ಹೇಳ್ತಾರೆ, ವಿಪ್ರ ವಿಪ್ರಹ ಕಸ್ಮಾತ್, ವಿಪ್ರ ಅನ್ನುವಂಥ ಪದಕ್ಕೆ ಅರ್ಥ ಏನು ಅಂತ. ವಿಶೇಷ ಪ್ರಜ್ಞಾವಾನ್ ವಿಪ್ರಹ ಅಂತ. ಯಾರಿಗೆ ವಿಶೇಷವಾದಂತಹ ಜ್ಞಾನ ಇದೆಯೋ, ಸಾಮಾನ್ಯವಾಗಿ ನಾವು ಏನು ಜಗತ್ತಿನಲ್ಲಿ ಕಾಣ್ತೀವಿ, ಏನು ಜಗತ್ತಿನಲ್ಲಿ ನೋಡ್ತೀವಿ, ಅದಕ್ಕಿಂತ ಹೆಚ್ಚು ಒಂದು ಹೆಜ್ಜೆ ಮುಂದಿಟ್ಟು ವಿಶೇಷವಾದಂತಹ ಜ್ಞಾನವನ್ನ ಪಡ್ಕೊಳ್ಳುವಂತಹ ಸಾಮರ್ಥ್ಯ ಯಾರಿಗಿದೆಯೋ ಅವರನ್ನ ವಿಪ್ರ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ವಿಪ್ರರ ಕರ್ತವ್ಯ ಏನು? ನಾವು ಈ ಜ್ಞಾನವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, 10 ಜನರಿಗೆ ಈ ಜ್ಞಾನವನ್ನ ಹಂಚಬೇಕು, ಅವ್ರಿಗೆ ಈ ದಾರಿಯಲ್ಲಿ ಮುಂದೆ ಹೋಗೋದಕ್ಕೆ ಪ್ರೇರಣೆಯನ್ನ ಕೊಡಬೇಕು. ಈ ಮಾತನ್ನ ಹೇಳ್ತಾ ಇನ್ನೊಂದು ವಿಷಯವನ್ನು ನಾನು ಖಂಡಿತ ಹೇಳಲೇಬೇಕು.
ಈ ಒಂದು ಪರಂಪರೆ, ಧರ್ಮ ಅನ್ನುವಂಥದ್ದು ಅವಿರತವಾಗಿ ಮುಂದಕ್ಕೆ ಹರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಆ ಕರ್ತವ್ಯ ಮೊದಲನೇದಾಗಿ ಮಹಿಳೆಯರಿಗೇ ಸೇರಿದ್ದು, ಬೇರೆ ಯಾರಿಗೂ ಅಲ್ಲ. ಭಗವದ್ಗೀತೆಯಲ್ಲಿ ಅರ್ಜುನ ಒಂದ್ ಮಾತು ಹೇಳ್ತಾನೆ, ನಾನು ಯುದ್ಧ ಮಾಡಲ್ಲ ಅಂತ ಅವನು ಕಾರಣಗಳನ್ನ ಕೊಡ್ತಾನೆ ಕೃಷ್ಣನ್ಗೆ. ಕೊಡ್ಬೇಕಾದ್ರೆ ಒಂದ್ ಮಾತು ಹೇಳ್ತಾನೆ, ಏನು ಅಂತಂದ್ರೆ ಈ ಯುದ್ಧದಿಂದ ಅನೇಕ ಹಿರಿಯರು, ಜ್ಞಾನಿಗಳು ಎಲ್ಲರೂ ಕೂಡ ಸತ್ತು ಹೋಗ್ತಾರೆ, ಹಾಗೆ ಗಂಡಸರು ಕೂಡ ಸಾಯ್ತಾರೆ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲದೆ ಹೋಗುತ್ತೆ. ಅವಾಗ ಹೆಣ್ಮಕ್ಳ ರಕ್ಷಣೆ ಇಲ್ಲದೆ ಇದ್ದಾಗ ಎಲ್ಲವೂ ಕೂಡ ವ್ಯತ್ಯಾಸ ಆಗತ್ತೆ ಅಂತ. ಹೆಣ್ಮಕ್ಳಲ್ಲಿ ಯಾವಾಗ ಸರಿಯಾದಂತಹ ರೀತಿ ನೀತಿಗಳು ಉಳಿಯಲ್ವೋ ಅವಾಗ ಇಡೀ ಸಮಾಜದಲ್ಲಿ ಜಾಯತೆ ವರ್ಣಸಂಕರಹ ಅಂತ ಹೇಳಿ ಹೇಳ್ತಾನೆ. ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಹ ಅಂದ್ರೆ ಹೆಣ್ಮಕ್ಳಲ್ಲಿ ಯಾವಾಗ ನಾವು ಧರ್ಮದ ಅವನತಿಯನ್ನ ಕಾಣ್ತೀವಿ ಅಲ್ಲಿಗೆ ಇಡೀ ಸಮಾಜ ಕುಸಿದು ಹೋಯ್ತು ಅಂತಾನೆ ಅರ್ಥ. ಸಂಸ್ಕೃತದಲ್ಲಿ ಎರಡು ಪದಗಳಿದೆ ತಾಯಿಗೆ, ಒಂದು ಜನನಿ ಅಂತ, ಇನ್ನೊಂದು ಮಾತಾ ಅಂತ ಹೇಳಿ. ಜನನಿ ಅಂತಂದ್ರೆ ಯಾರು? ಯಾರು ನಮ್ಮ ಹುಟ್ಟಿಗೆ ಕಾರಣಳಾಗ್ತಾಳೋ ಅವಳನ್ನ ಜನನಿ ಅಂತ ಕರೀತಾರೆ. ಮಾತಾ ಅಂತಂದ್ರೆ ಯಾರು? ಯಾರು ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತಾಳೋ ಅವಳನ್ನ ಮಾತಾ ಅಂತ ಕರೀತಾರೆ. ಜನನಿ ಅಂದ್ರೆ ಹುಟ್ಟಿಗೆ ಕಾರಣಳಾದವಳು ಮಾತ್ರ. ಆದ್ರೆ ತಾನು ಹೆತ್ತಂತಹ ಮಗುವಿನ ಅಥವಾ ಯಾವುದೇ ವ್ಯಕ್ತಿಯ ಒಂದು ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡಿ ಸಮಾಜಕ್ಕೆ ಉಪಯೋಗವಾಗೋ ರೀತಿಯಲ್ಲಿ ಅವನನ್ನ ಅಥವಾ ಅವಳನ್ನ ಬೆಳೆಸಿ ಸಮಾಜಕ್ಕೆ ಅರ್ಪಣೆ ಮಾಡಿದ್ವಿ ಅಂತಂದ್ರೆ ಅವಳಿಗೆ ಹೆಸರು ಮಾತಾ ಅಂತ ಹೇಳಿ. ನಾವು ನಿಜವಾದಂತಹ ಮಾತೆಯರಾಗ್ಬೇಕು ಅಂತಂದ್ರೆ ಜನನಿಯರಾಗೋದೇನೋ ಸುಲಭ, ಯಾಕೆ ಅಂತಂದ್ರೆ ಪ್ರಾಣಿಗಳಿಗೂ ಸಹಜ, ಮನುಷ್ಯರಿಗೂ ಸಹಜ. ಆದ್ರೆ ಮಾತೆಯರಾಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ತ್ಯಾಗ, ಪರಿಶ್ರಮ ಮತ್ತು ಮುಖ್ಯವಾಗಿ ಜ್ಞಾನದ ಅವಶ್ಯಕತೆ, ವೈದಿಕ ಜ್ಞಾನದ ಅವಶ್ಯಕತೆ, ಧರ್ಮ ಜ್ಞಾನದ ಅವಶ್ಯಕತೆ ನಮ್ಮೆಲ್ರಿಗೂ ಕೂಡ ಖಂಡಿತ ಇದ್ದೇ ಇದೆ. ನಾವು ಮಕ್ಳಿಗೆ ಹೇಳ್ತೀವಿ ನೀನ್ ಸರಿಯಾದ ದಾರಿಲಿ ಇರು ಅಂತ. ಆದ್ರೆ ನಾವೇನ್ ಮಾಡ್ತೀವಿ, ಬೆಳಗ್ಗಿಂದ ಸಂಜೆವರೆಗೂ ಅತ್ತೆ ಸೊಸೆ ಜಗಳ ಮಾಡೋ ಅಂಥದ್ದು, ಇವ್ರು ಅವ್ರಿಗೆ ವಿಷ ಹಾಕಿದ್ರು ಅನ್ನೋಂಥದ್ದು, ಹೆಣ್ಮಕ್ಳೇ ಖಳನಾಯಕಿರು ಅಂತ ತೋರಿಸೋ ಅಂಥದ್ದು, ಇಂಥ ಸೀರಿಯಲ್ಗಳನ್ನ ಬೆಳಗಿಂದ ರಾತ್ರಿವರೆಗೂ ನಮ್ಮ ಮನೆಯಲ್ಲಿ ಆನ್ ಮಾಡಿರ್ತೀವಿ. ನಮ್ಮ ಮಕ್ಳಿಗೆ ಹೇಗೆ ಸಂಸ್ಕಾರ ಸಿಗತ್ತೆ? ತಾಯಂದಿರಿಗೆ ಜ್ಞಾನ ಇಲ್ಲ ಅಂತಂದ್ರೆ, ಮನೆಯಲ್ಲಿರುವಂತಹ ಹೆಣ್ಮಕ್ಳ ಜ್ಞಾನವನ್ನ ಹಂಚಲಿಲ್ಲ ಅಂತಂದ್ರೆ ಮಕ್ಕಳಿಗೆ ಎಲ್ಲಿಂದ ಜ್ಞಾನ ಸಿಗತ್ತೆ? ಇದು ಪ್ರಕೃತಿ ನಮ್ಗೆ ಕೊಟ್ಟಂತಹ ಒಂದು ಜವಾಬ್ದಾರಿ, ನಮ್ಗೆ ಕೊಟ್ಟಂತಹ ಒಂದು ವರದಾನ. ಏನಪ್ಪಾ ಅಂತಂದ್ರೆ ಯಾವುದೇ ಮಗು ಇರ್ಬೋದು, ತಾಯಿಯ ಸಂಸ್ಕಾರ, ತಾಯಿಯ ಒಂದು ಪ್ರಭಾವ ಅದ್ರ ಮೇಲೆ ಹೆಚ್ಚಾಗತ್ತೆ. ಪುರುಷರದ್ದು ಯಾವ ಹೊಣೆಗಾರಿಕೆಯೂ ಇಲ್ಲ ಅಂತ ನಾನು ಹೇಳಲ್ಲ, ಖಂಡಿತ ಪುರುಷರಿಗೂ ಹೊಣೆಗಾರಿಕೆ ಇದೆ, ತಂದೆಯರಿಗೂ ಹೊಣೆಗಾರಿಕೆ ಇದ್ದೇ ಇದೆ. ಆದ್ರೆ ತಾಯಂದಿರ ಪ್ರಭಾವ ಖಂಡಿತವಾಗಿ ಮಕ್ಕಳ ಮೇಲೆ ಹೆಚ್ಚಾಗತ್ತೆ ಅಂತ ಅನೇಕ ಉದಾಹರಣೆಗಳನ್ನ ನಾವು ಇತಿಹಾಸದಲ್ಲೂ ಕೂಡ ನೋಡ್ತಾನೆ ಬಂದಿದೀವಿ. ಹಾಗಿದ್ಮೇಲೆ ತಾಯಂದಿರ ಕರ್ತವ್ಯ ಇನ್ನೂ ಹೆಚ್ಚಿದೆ. ಯಾಕೆ ಅಂತಂದ್ರೆ ಆ ವ್ಯಕ್ತಿತ್ವ ನಿರ್ಮಾಣ ಮಾಡುವಂತ ಒಂದು ಸಾಮರ್ಥ್ಯ ಇದೆಯಲ್ಲ, ಅದು ಪ್ರಕೃತಿ ದತ್ತವಾಗಿ ಬಂದಿರುವಂಥದ್ದು ಹೆಣ್ಣಿಗೆ ಮಾತ್ರ.
ವೇದ ಒಂದ್ ಕಡೆ ಹೇಳುತ್ತೆ, ಬ್ರಹ್ಮಾಪರಂ ಯುಜ್ಯತಾಂ ಬ್ರಹ್ಮಪೂರ್ವ್ಯಂ ಬ್ರಹ್ಮಾಂತತೋ ಮಧ್ಯತೋ ಬ್ರಹ್ಮ ಸರ್ವತಃ ಅನಾವ್ಯಾಧಾಂ ದೇವಪುರಾಂ ಪ್ರಪದ್ಯ ಶಿವಾಸ್ಯೋನ ಪತಿಲೋಕೆ ವಿರಾಜ ಅಂತ. ಅಂದ್ರೆ ಹೆಣ್ಣೆ, ನಿನಗೆ ಯಾವತ್ತೂ ಕೂಡ ನಿನ್ ಜೊತೆ ಇರುವಂಥದ್ದು ಒಂದು ವಸ್ತು. ಅದನ್ನ ನೀನು ನಿನ್ನ ವಾರ್ಧಕ್ಯದಲ್ಲಾಗ್ಲಿ, ನಿನ್ನ ಯೌವನದಲ್ಲಾಗ್ಲಿ, ಅಥವಾ ನಿನ್ನ ಬಾಲ್ಯದಲ್ಲಾಗ್ಲಿ, ನೀನು ತಾಯಿ ಮನೇಲಿರುವಾಗ್ಲಿ, ಗಂಡನ ಮನೇಲಿ ಇರುವಾಗಾಗ್ಲಿ, ಎಲ್ಲ ಸಮಯದಲ್ಲೂ ನಿನ್ ಜೊತೆಗಿಟ್ಕೋ. ಅದ್ಯಾವ್ದಪ್ಪ ಅಂತಂದ್ರೆ ಬ್ರಹ್ಮ. ಬ್ರಹ್ಮ ಅಂತಂದ್ರೆ ಜ್ಞಾನ, ವೇದ ಜ್ಞಾನ. ಈ ಜ್ಞಾನವನ್ನ ಯಾವತ್ವರೆಗೂ, ವೇದ ಜ್ಞಾನ ಅಂದ್ರೆ ಬೇರೆ ಅಲ್ಲ, ಮಾನವೀಯ ಧರ್ಮ ಅಷ್ಟೇ. ನಾವ್ ಯಾವ ರೀತಿ ನಡೆಯೋದ್ರಿಂದ ನಾವು ಚೆನ್ನಾಗಿರ್ತೀವೋ, ಇಡೀ ಸಮಾಜ ಚೆನ್ನಾಗಿರುತ್ತೋ ಅಂತಹ ಧರ್ಮಕ್ಕೆ ವೇದ ಅಂತ ಕರೆದಿರೋದು. ಈ ಜ್ಞಾನವನ್ನ ಯಾವತ್ತಿಗೂ ನಿನ್ ಜೊತೆ ಇಟ್ಕೋ, ಅವಾಗ ನೀನ್ ಏನಾಗ್ತೀಯ? ಶಿವಾಸ್ಯೋನ, ಮಂಗಳಕಾರಿಣಿಯಾಗಿ ಎಲ್ಲ ಕಡೆಯೂ ಕೂಡ ಆರೋಗ್ಯವನ್ನ, ಆಧ್ಯಾತ್ಮಿಕತೆಯನ್ನ ಪಸರಿಸುವಂತವಳಾಗಿ ನೀನು ವಿರಾಜ, ಬೆಳಗುತ್ತಾ ಇರು, ಶೋಷಣೆಗೆ ಒಳಗಾಗುವಂತ ಎಲ್ಲೂ ಹೇಳಿಲ್ಲ. ಇವತ್ತು ನಾವು ಹೆಣ್ಮಕ್ಳು ಶೋಷಣೆ ಆಗ್ತಾ ಇತ್ತು ಹಿಂದೆ, ಇವತ್ತು ನಾವು ತುಂಬಾ ಫಾರ್ವರ್ಡ್ ಆಗಿದೀವಿ. ಸ್ತ್ರೀ ಸಮಾನತೆ ಅಂತ ನಾವು ದೊಡ್ಡದಾಗಿ ಬೊಬ್ಬೆ ಹಾಕ್ತೀವಿ. ಎಲ್ಲಿದೆ ಸ್ತ್ರೀ ಸಮಾನತೆ? ಇವತ್ತಿಗೂ ಕೂಡ ಹೆಣ್ಮಕ್ಳನ್ನ ಭೋಗದ ವಸ್ತು ನೋಡೋ ಅಂತಹ ಅನೇಕ ಆಡ್ ನೋಡಲ್ವಾ ನಾವು? ಅನೇಕ ಮೂವಿಗಳನ್ನ ನೋಡಲ್ವಾ? ಹೆಣ್ಣನ್ನ ಮೈ ಪ್ರದರ್ಶಿಸದೆ ಇವ್ರು ಯಾರೂ ಕೂಡ ದುಡ್ಡು ಮಾಡಲ್ಲ. ಅಂದ್ಮೇಲಿಂದ ಸ್ತ್ರೀ ಸಮಾನತೆ ಎಲ್ಲಿದೆ? ಯಾವಾಗ ಆಧ್ಯಾತ್ಮ ಮಾರ್ಗದಲ್ಲಿ ಧರ್ಮವನ್ನ ನಾವು ಹಿಡಿತೀವಿ, ಅವಾಗ ಮಾತ್ರ ಸ್ತ್ರೀಯರಿಗೆ ಸರಿಯಾದಂತಹ ಸ್ಥಾನ, ಅದು ವೇದಗಳು ಮಾತ್ರ ಕೊಟ್ಟಿರುವಂತಹ ಸ್ಥಾನ, ವಿರಾಜ ಅಂತ ಹೇಳಿರುವಂಥದ್ದು. ಹಾಗಾಗಿ ಇಡೀ ಸಮಾಜದ ಒಂದು ಚುಕ್ಕಾಣಿ, ಸಮಾಜ ಧರ್ಮ ಮಾರ್ಗದಲ್ಲಿ ನಡಿಬೇಕು ಅನ್ನುವಂಥ ಚುಕ್ಕಾಣಿ ಹೆಣ್ಮಕ್ಳ ಕೈಯಲ್ಲಿದೆ. ಒಂದೇ ಒಂದು ಉದಾಹರಣೆಯನ್ನು ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ರಾಮಾಯಣದಲ್ಲಿ ಸೀತೆಯ ಒಂದು ಉದಾಹರಣೆ ಬರುತ್ತೆ. ರಾಮ, ಸೀತೆ, ಲಕ್ಷ್ಮಣ ಇವರು ಮೂರು ಜನನು ವನವಾಸಕ್ಕೆ ಹೋಗ್ತಾರೆ. ವನವಾಸಕ್ಕೆ ಹೋದಾಗ ಅಲ್ಲೊಂದು ಕಡೆ ಋಷಿಗಳ ಆಶ್ರಮದಲ್ಲಿ ರಾಮನಿಗೆ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನ ಕೊಡ್ತಾರೆ. ಮತ್ತೆ ಹಾಗೇನೆ ಅವ್ರು ಹೇಳ್ತಾರೆ, ಏನು ಅಂತಂದ್ರೆ ನಮ್ಗಿಲ್ಲಿ ರಾಕ್ಷಸರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಅದರಿಂದ ನೀನು ರಕ್ಷಿಸು ರಾಮ ಅಂತ ಹೇಳಿ ಕೇಳ್ತಾರೆ. ಸರಿ, ರಾಮಂಗೆ ತುಂಬಾ ಉತ್ಸಾಹ ಬರುತ್ತೆ, ನಾನು ಕ್ಷತ್ರಿಯ, ಹಾಗಾಗಿ ನಾನು ಇವರನ್ನೆಲ್ಲ ರಕ್ಷಿಸ್ಬೇಕು ಅಂತ ಹೇಳಿ ಅವನೇನ್ ಮಾಡ್ತಾನೆ, ಆ ಶಸ್ತ್ರಗಳನ್ನೆಲ್ಲವನ್ನೂ ಕೂಡ ಸಿದ್ಧವಾಗಿ ಇಟ್ಕೊಂಡು ಹೊರಡ್ತಾನೆ. ಅವಾಗ ಸೀತೆ ಹೇಳ್ತಾಳೆ, ಎಲ್ಲಿ ಧರ್ಮ ಒಂಚೂರು ವ್ಯತ್ಯಾಸ ಆಯ್ತು ಅಂತ ಕಾಣುತ್ತೋ, ಅದು ಯಾರಿಂದಲೇ ಆಗಿರ್ಬೋದು, ನಮ್ಮ ಮಕ್ಳಿರ್ಬೋದು, ನಮ್ಮ ಗಂಡಂದ್ರಿರ್ಬೋದು, ನಮ್ಮ ಸಹೋದರರಿರ್ಬೋದು, ಯಾರೇ ಇರ್ಬೋದು, ಅದನ್ನ ಮತ್ತೆ ಹಿಡಿದು ಧರ್ಮದ ತಾರಿಗೆ ತರೋದು ಹೆಣ್ಮಕ್ಳ ಕರ್ತವ್ಯ ಅನ್ನೋದನ್ನ ಸೀತೆ ಅಲ್ಲಿ ನಮ್ಗೆ ತೋರಿಸ್ಕೊಡ್ತಾ ಇದ್ದಾಳೆ. ತಕ್ಷಣ ಸೀತೆ ಹೇಳ್ತಾಳೆ, ರಾಮ ನೋಡು, ಮನುಷ್ಯನಿಗೆ ಮೂರು ರೀತಿಯ ಕೆಟ್ಟ ಗುಣಗಳಿರುತ್ತೆ, ಮೂರು ರೀತಿಯ ತಪ್ಪನ್ನ ಅವನು ಮಾಡ್ಬಿಡಬಹುದು. ಒಂದು ಅಸತ್ಯ ಭಾಷಣ, ಸುಳ್ಳನ್ನ ಹೇಳೋ ಅಂಥದ್ದು. ಎರಡನೇದು ಪರಸ್ತ್ರೀಯನ್ನ ನೋಡಿ ಚಂಚಲವಾಗುವಂಥದ್ದು, ಪರಸ್ತ್ರೀಯನ್ನ ತಾಯಿ ಅಂತ ನೋಡದೇ ಇರುವಂಥದ್ದು.
ಈ ಎರಡು ಗುಣಗಳು ಕೂಡ ರಾಮನ್ ಹತ್ರ ಯಾವತ್ತಿಗೂ ಸುಳಿಯಲ್ಲ ಅನ್ನೋ ಖಚಿತತೆ ನನಗಿದೆ. ನೀನ್ ಯಾವತ್ತೂ ಅಸತ್ಯ ಭಾಷಣ ಮಾಡಲ್ಲ, ಹಾಗೆ ನೀನು ಪರಸ್ತ್ರೀಯನ್ನ ಕಣ್ಣೆತ್ತಿಯೂ ಕೂಡ ನೋಡಲ್ಲ, ಅಂತಹ ಒಂದು ಒಳ್ಳೆಯ ವ್ಯಕ್ತಿತ್ವ ನಿನ್ನದು. ಆದ್ರೆ ಮೂರನೇದು ಇನ್ನೊಂದು ದೋಷ ಇದೆ. ಏನು ಅಂತಂದ್ರೆ ವಿನಾಕಾರಣ ಹಿಂಸೆಯನ್ನ ಮಾಡುವಂಥದ್ದು. ಈ ದೋಷನ ನೀನ್ ಎಲ್ಲಿ ಮಾಡ್ಬಿಡ್ತೀಯೋ ಅಂತ ನನ್ಗಿವಾಗ ಹೆದರಿಕೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ವಿನಾಕಾರಣ ನಮ್ ಎದುರಿಗೆ ಯಾರು ಶತ್ರು ಇಲ್ಲ, ನನಗ್ ಮಾಡಕ್ಕೇನು ಕೆಲ್ಸ ಇಲ್ಲ ಅಂತ ಸಮಯದಲ್ಲಿ ಶಸ್ತ್ರವನ್ನ ಕೈಲಿ ಹಿಡ್ಕೊಂಡು ನಾವು ರೆಡಿಯಾಗಿ ನಿಂತ್ಕೊಳ್ಳೋ ಅಂಥದ್ದು ಸುಮ್ ಸುಮ್ನೆ ಹಿಂಸೆ ಮಾಡ್ಬೇಕು ಅನ್ನೋದಕ್ಕೆ ಪ್ರೇರಣೆಯನ್ನ ಕೊಡುತ್ತೆ. ಹಾಗಾಗಿ ನೀನ್ ಶಸ್ತ್ರಾಸ್ತ್ರಗಳನ್ನ ಒಳಗಿಡು, ನೀನು ಯಾವಾಗ ಇದನ್ನ ಹೊರಗ್ ತೆಗಿಬೇಕು ಅವಾಗ ಮಾತ್ರ ಹೊರಗ್ ತೆಗೆದು ಮುಂದೆ ನೀನು ಕೆಲಸವನ್ನ ಮಾಡು ಅಂತ ಹೇಳಿ ಸೀತೆ ರಾಮ ನಿನಗೆ ನೆನಪು ಮಾಡ್ತಾಳೆ. ಇವಾಗ ನಮ್ ಕೈಲಿ ಒಂದು ಕತ್ರಿ ಇತ್ತು ಅಂತ ಇಟ್ಕೊಳ್ಳೋಣ. ಆ ಕತ್ರಿಯಿಂದ ನಮ್ಗೇನ್ ಕೆಲ್ಸ ಇಲ್ಲ, ಸುಮ್ನೆ ಇಟ್ಕೊಂಡಿದೀವಿ ಅಂದ್ರೆ ಏನಾದ್ರೂ ಕತ್ತರ್ಸೋಣ ಅಂತ ಅನ್ಸುತ್ತೆ. ಪೇಪರ್ ಆದ್ರೂ ಕಟ್ ಮಾಡೋಣ, ಬಟ್ಟೆ ಆದ್ರೂ ಕಟ್ ಮಾಡೋಣ, ಏನೋ ಒಂದ್ ಕತ್ತರ್ಸೋಣ ಅಂತ ಅನ್ಸುತ್ತೆ. ಈ ತರ ಮನೋಭಾವ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡಾಗ ನಿನಗ ಅನ್ಸತ್ತೆ. ಹಾಗಾಗಿ ಆ ಕೆಲ್ಸ ಮಾಡಬೇಡ ರಾಮ, ನೀನ್ ಅದನ್ನ ಇಟ್ಕೋ ಅಂತ ಹೇಳಿ ಅವಳು ಹೇಳ್ತಾಳೆ. ಹೇಳಿದಾಗ ರಾಮ ಅದನ್ನ ಅಷ್ಟೇ ಹಾರ್ದವಾಗಿ ಸ್ವೀಕಾರ ಮಾಡ್ತಾನೆ. ಆಯ್ತು ಅಂತ ಹೇಳಿ ಒಳಗಿಟ್ಟು ಮುಂದೆ ಹೋಗ್ತಾರೆ. ಈ ಒಂದು ರಾಮಾಯಣದ ಘಟನೆ ನಮ್ಗೆ ಹೆಣ್ಮಕ್ಳ ಕರ್ತವ್ಯ ಏನು, ನಾವು ಧರ್ಮವನ್ನ ಮೊದಲು ಅರ್ತಿರ್ಬೇಕು. ಸೀತೆ ಅಂತಹ ವಿದುಷಿ ಆಗಿದ್ಲು, ಹಾಗಾಗಿನೇ ಅವಳು ಹೇಳೋದಿಕ್ಕೆ ಸಾಧ್ಯ ಆಯ್ತು. ಹಾಗಾಗಿ ಮೊದಲನೇ ಹಂತ ನಾವು ಮೊದಲು ಅದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ನಾವು ತಿಳ್ಕೊಳ್ಳುವಂಥದ್ದು. ನಾವು ತಿಳ್ಕೊಂಡಾಗ ಖಂಡಿತ ನಾವು ಮುಂದಿನ ಜನಾಂಗಕ್ಕೆ ನಾವು ಅದನ್ನ ಹೇಳಕ್ ಸಾಧ್ಯ ಇದೆ. ಯಾವಾಗ ನಮಗೆ ಅದರ ಅರ್ಥ ಗೊತ್ತಿಲ್ಲ, ನಾವು ಅವ್ರನ್ನ ಕನ್ವಿನ್ಸ್ ಮಾಡ್ಸಕ್ ಆಗಲ್ಲ, ಅವ್ರಿಗೆ ನಾವು ತಿದ್ದಿ ಹೇಳಕ್ ಆಗಲ್ಲ. ಹಾಗಾಗಿ ಮೊದಲು ನಾವು ಧರ್ಮ ಅಂತಂದ್ರೆ ಏನು, ವೈದಿಕ ಧರ್ಮದ ಮಹತ್ವ ಏನು ಅನ್ನೋದನ್ನ ನಾವೆಲ್ಲರೂ ಕೂಡ ಅರಿತುಕೊಳ್ಳೋಣ. ನಾವು ವಿಪ್ರ ಮಹಿಳೆಯರಾಗಿ, ವಿಶೇಷ ಪ್ರಜ್ಞೆಯನ್ನುಳ್ಳಂತಹ ಮಹಿಳೆಯರಾಗಿ ಸಮಾಜದಲ್ಲಿ ನಾವು ಮತ್ತೊಮ್ಮೆ ಬೆಳಕನ್ನ ತೋರೋಣ. ಹಾಗೆ ನಮ್ಮ ಮುಂದಿನ ಜನಾಂಗ ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ, ಅದನ್ನ ನಿಭಾಯಿಸೋಣ ಅನ್ನೋಂಥ ಮಾತನ್ನು ಹೇಳ್ತಾ ಇಲ್ಲಿ ಕರೆಸಿದಂತಹ ಆಯೋಜಕರಿಗೂ ತಾಳ್ಮೆಯಿಂದ ಕೇಳಿದಂತಹ ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದ.